Hi friends, welcome to Vidya's Kitchen and Vlogs. Friends, ಇವತ್ತಿನ ವಿಡಿಯೋಲಿ ನಾವು ಇನ್ಸ್ಟೆಂಟ್ ಆಗಿ ಎರಡು ಎಗ್ ರೆಸಿಪಿ ಹೇಗೆ ಮಾಡೋದಂತ ನೋಡೋಣ. ಯೂಶಲಿ ಈ ಎಗ್ ಗ್ರೇವಿ, ಎಗ್ ಮಸಾಲ ಎಲ್ಲ ನಾವು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅಂದರೆ ಖಾರ ಎಲ್ಲ ರುಬ್ಕೊಂಡು ಮಾಡೋದು. ಆದರೆ ಈ ರೆಸಿಪಿಗೆ ಎರಡೂ ಕೂಡ ಇನ್ಸ್ಟೆಂಟಾಗಿ ರೆಡಿ ಮಾಡ್ಬೋದು. ಅದು ತುಂಬ ಚೆನ್ನಾಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇವತ್ತಿನ ವಿಡಿಯೋಲಿ ಫಸ್ಟ್ ವಿಡಿಯೋ ನಾನು ನಿಮಗೆ ಪೆರಿ ಪೆರಿ ಎಗ್ ಫ್ರೈ ಹೇಗೆ ಮಾಡೋದಂತ ಫಸ್ಟ್ ವಿಡಿಯೋಲಿ ಹೇಳ್ತೀನಿ. ಬನ್ನಿ, ರೆಸಿಪಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈ ರೆಸಿಪಿಗೆ ನಾನು ನಾಲ್ಕು ಬಾಯ್ಲ್ಡ್ ಎಗ್ ತೊಗೊಂಡಿದ್ದೀನಿ. Actually peri peri egg fry ಅಂದರೆ ಮೇನ್ ಇಂಗ್ರೀಡಿಯೆಂಟ್ ಇಲ್ಲಿ ಪೆರಿ ಪೆರಿ ಮಸಾಲ. ಫಸ್ಟ್ಗೆ ನಾವು ಬಾಯ್ಲ್ಡ್ ಎಗ್ನ ಡಿಫ್ರೆಂಟ್ ಶೇಪ್ಸ್, ನಮ್ಗೆ ಇಷ್ಟ ಆಗುವಂಥ ಶೇಪ್ಸಲ್ಲಿ ಸ್ಲೈಸ್ ಮಾಡ್ಕೋಬೇಕು. ಈಗ ನಾನಿಲ್ಲಿ ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ ಒನ್ ಟೀ ಸ್ಪೂನಷ್ಟು, ಹಾಗೆ ಕೊರಿಯಾಂಡರ್ ಪೌಡರ್ ಒನ್ ಟೀ ಸ್ಪೂನಷ್ಟು, ಇದ್ರ ಜೊತೆಗೆ ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ ಗರಂ ಮಸಾಲ ಒನ್ ಟೀ ಸ್ಪೂನ್, ಮತ್ತು ಬಟರ್ ಟೂ ಟೇಬಲ್ ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಈರುಳ್ಳಿ ತೊಗೊಂಡು ಈ ಥರ ಉದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು peri peri masala one table spoon ಅಷ್ಟು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ರೆಸಿಪಿ ಸ್ಟಾರ್ಟ್ ಮಾಡೋಣ. ಫಸ್ಟ್ಗೆ ಒಂದು ಕಡಾಯಿ ಇಟ್ಕೊಳ್ಳೋಣ. ಅದಕ್ಕಾದ ನಂತರ ನಾವು ತೊಗೊಂಡಿರುವಂಥ ಬಟರ್ ಹಾಕೊಳ್ಳೋಣ. ಬಟರ್ ಕಂಪ್ಲೀಟಾಗಿ ಮೆಲ್ಟ್ ಆಗಬೇಕು. ಸೊ ನಾನಿಲ್ಲಿ ಈ ಥರ ಮಿಕ್ಸ್ ಮಾಡಿ ಮೆಲ್ಟ್ ಮಾಡ್ತಾ ಇದ್ದೀನಿ. ಮೆಲ್ಟ್ ಆಗಿದ ತಕ್ಷಣ ನಾವು ತೊಗೊಂಡಿರುವಂಥ ಈರುಳ್ಳಿ ಹಾಕೋಬೇಕು. ಈಗ ಈರುಳ್ಳಿನ ಟ್ರಾನ್ಸ್ಪರೆಂಟ್ ಆಗಿ ನಾವು ಬಟರಲ್ಲೇ ಫ್ರೈ ಮಾಡ್ಕೋಬೇಕು. ಕಂಪ್ಲೀಟ್ ಬಟರೇ ಯೂಸ್ ಮಾಡ್ತಿರೋದ್ರಿಂದ ಟೇಸ್ಟ್ ಮಾತ್ರ ತುಂಬ ರಿಚ್ ಆಗಿ ಬರುತ್ತೆ. ನೋಡಿ, ಈಗ ಕಂಪ್ಲೀಟ್ ಆನಿಯನ್ ಕೂಡ ಟ್ರಾನ್ಸ್ಪರೆಂಟ್ ಆಗಿ ಫ್ರೈ ಆಗಿದೆ. ಈಗ ನಾವು ತಗೊಂಡಿರುವಂಥ ಎಲ್ಲ ಮಸಾಲೆ ಪೌಡರ್ಗಳನ್ನ ಹಾಕೋಬೇಕು. ಫ್ಲೇಮ್ ಲೋ ಅಲ್ಲಿರಲಿ, ಇಲ್ಲಾಂದ್ರೆ ಎಲ್ಲ ಮಸಾಲೆಗಳು ಸೀದ್ಬಿಡುತ್ತೆ. ಈಗ ಒಂದು ನಿಮಿಷ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಬಟರಲ್ಲೇ ಮಸಾಲೆಗಳನ್ನ ಕೂಡ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ತುಂಬ ಕಲರ್ಫುಲ್ ಅನಿಸ್ತಾ ಇದೆ, ತುಂಬ ಚೆನ್ನಾಗಿ ಅನಿಸ್ತಿದೆ. ಈಗ ನಾವು ಹಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಹಾಕಬೇಕು. ನಿಮಗೆ ತುಂಬ ಸ್ಪೈಸಿ ಬೇಡ ಅಂದರೆ, ಆಲ್ರೆಡಿ ಪೆರಿ ಪೆರಿ ಮಸಾಲ ಹಾಕ್ತಿರೋದ್ರಿಂದ ಖಾರ ಇರುತ್ತೆ. ಸ್ಪೈಸಿ ತುಂಬ ಕಡಿಮೆ ಬೇಕು ಅಂದರೆ ನೀವು ಚಿಲ್ಲಿ ಪೌಡರ್ನ ಸ್ಕಿಪ್ ಮಾಡ್ಬೋದು. ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾವು ತೊಗೊಂಡಿರುವಂಥ ಪೆರಿ ಪೆರಿ ಮಸಾಲೆಯಲ್ಲಿ ಅರ್ಧ ಹಾಕಬೇಕು, ಇನ್ನೊಂದು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ. ನೋಡಿ, ಇದನ್ನು ಕೂಡ ಒಂದು ನಿಮಿಷ ಅಷ್ಟು ನಾವು ಬಟರಲ್ಲಿ ಫ್ರೈ ಮಾಡ್ಕೋಬೇಕು. ಇದಾದ್ಮೇಲೆ ನೋಡಿ, ನಾವು ತಗೊಂಡಿರುವಂಥ ಎಗ್ ಸ್ಲೈಸಸ್ನ ಹಾಕೋಬೇಕು. ತುಂಬ ಜೆಂಟಲ್ ಆಗಿ, ತುಂಬ ಸಾಫ್ಟಾಗಿ ಹಾಕೋಬೇಕು. ಹಾಗೆ ಮಿಕ್ಸ್ ಮಾಡ್ಬೇಕಾದ್ರೆ ಅಂತೂ ತುಂಬ ಹುಷಾರಾಗಿ ಮಿಕ್ಸ್ ಮಾಡಬೇಕು. ಯಾಕಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಯೋಕ್ ಅಂದರೆ ಎಗ್ದು ಎಲ್ಲೋ ಪಾರ್ಟ್ ಏನಿದೆ ಅದು ತುಂಬ ಸಾಫ್ಟ್ ಆಗಿರುತ್ತೆ. ಹಾಗಾಗಿ ಹುಷಾರಾಗಿ ನಾವು ಇದನ್ನ ಫ್ಲಿಪ್ ಮಾಡ್ಕೋಬೇಕು. ನೋಡಿ, ಎಲ್ಲ ಕಡೆ ಮಸಾಲೆ ಬ್ಲೆಂಡ್ ಆಗಬೇಕು ಆ್ಯಂಡ್ ಕೋಟಿಂಗ್ ಆಗಬೇಕು ಕಂಪ್ಲೀಟ್ ಎಗ್ಗೆ. ನೋಡಿ, ಈ ಥರ ಮೂರಿಂದ ಐದು ನಿಮಿಷ ಲೋ ಫ್ಲೇಮಲ್ಲಿ ನಾವು ಇದನ್ನು ಕುಕ್ ಮಾಡ್ಕೋಬೇಕು. ಆಲ್ಮೋಸ್ಟ್ ರೆಸಿಪಿ ರೆಡಿ ಆಗಿದೆ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್, ತುಂಬ ಸಿಂಪಲ್ ಆಗಿದೆ, ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಇದಾದಮೇಲೆ ನೋಡಿ, ಈಗ ಸ್ಟವ್ ಆಫ್ ಮಾಡಿ ನಾವು ಉಳಿಸಿಟ್ಟಿದ್ದ ಸ್ವಲ್ಪ ಪೆರಿ ಪೆರಿ ಮಸಾಲ ಏನಿತ್ತು ಅದನ್ನು ಸ್ಪ್ರಿಂಕಲ್ ಮಾಡಬೇಕು. ಇದನ್ನು ನಾವು ಹಾಗೆ ಕೊಟ್ಟರು ಮಕ್ಕಳು ತಿಂತಾರೆ, ಇಲ್ಲ ಚಪಾತಿಗೆ, ಇಲ್ಲ ಫುಲ್ಕ ರೋಟಿಗೆ ಅಂತೂ ಸಕ್ಕದಾಗಿರುತ್ತೆ. ನಮ್ಮನೇಲಿ ಇದನ್ನು ಮಾಡಿದ್ರೆ ನನ್ನ ಮಗಳು ಯಾವ ರೋಟಿನೂ ಕೇಳಲ್ಲ, ಚಪಾತಿನೂ ಕೇಳಲ್ಲ, ಹಾಗೆ ತಿಂದು ಎಂಜಾಯ್ ಮಾಡ್ತಾಳೆ. ಸೊ ಇದಾಗಿತ್ತು peri peri egg fry friends. ಈಗ ಎಷ್ಟು ಟೇಸ್ಟಿಯಾಗಿ ಬರುತ್ತೆ ಅಂತ ನೀವು ಈ ರೆಸಿಪಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಬಂದು ರೆಸಿಪಿ ಎಗ್ ತವಾ ಫ್ರೈ. ಇದು ಕೂಡ ತುಂಬ ಸಿಂಪಲ್, ತುಂಬ ಬೇಗ ಆ್ಯಕ್ಚುಲಿ ಆಗುತ್ತೆ ಇದು. ಇಲ್ಲಿ ನಾವು ಏನು ಈರುಳ್ಳಿ ಅಂತೂ ಏನು ಹಚ್ಕೋತಾ ಇಲ್ಲ, ಜಸ್ಟ್ ಫ್ಯೂ ಇಂಗ್ರೀಡಿಯೆಂಟ್ಸ್ ಅಷ್ಟೇ ಯೂಸ್ ಮಾಡ್ತಾ ಇದ್ದೀವಿ. ನಾನಿಲ್ಲಿ ಎಗ್ ತೊಗೊಂಡಿದ್ದೀನಿ ಮೂರು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದರಿಂದ ಎರಡು ಟೀ ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ಜೊತೆಗೆ ಸಾಂಬಾರ್ ಪುಡಿ ತೊಗೊಂಡಿದ್ದೀನಿ ಎರಡು ಟೀ ಸ್ಪೂನಷ್ಟು, ಹಾಗೆ ಚಿಲ್ಲಿ ಪೌಡರ್ ಒನ್ ಟೀ ಸ್ಪೂನಷ್ಟು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಸಾಂಬಾರ್ ಪುಡಿ ತುಂಬ ಖಾರ ಇದೆ ಅಂದರೆ ನೀವು ಚಿಲ್ಲಿ ಪೌಡರ್ ಯೂಸ್ ಮಾಡೋದೇನು ಬೇಡ. ಈಗ ಚಿಲ್ಲಿ ಪೌಡರ್, ಸಾಂಬಾರ್ ಪುಡಿ ಮತ್ತು ಸಾಲ್ಟ್ ಮೂರು ಹಾಕ್ಕೊಂಡು ನಾವು ಮಸಾಲೆ ಪೌಡರ್ ಈ ಥರ ಚೆನ್ನಾಗಿ ರೆಡಿ ಮಾಡ್ಕೊಳ್ಬೇಕು, ಮಿಕ್ಸ್ ಮಾಡಿ. ಇಷ್ಟೇ ಫ್ರೆಂಡ್ಸ್, ಮಸಾಲೆ ರೆಡಿ ಆಗಿದೆ. ನಾನು ಹೇಳ್ದೆ ಎಗ್ ತೊಗೊಂಡಿದ್ದೀನಿ ಇಲ್ಲಿ, ಬಾಯ್ಲ್ಡ್ ಎಗ್ ಈ ಥರ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಫಸ್ಟ್ಗೆ ಮಾಡ್ಕೊಂಡಿರೋವಂಥ ಮಸಾಲೆನ ಈ ಥರ ಸ್ಲೈಸ್ ಮೇಲೆ ನಾವು ಸ್ಪ್ರಿಂಕಲ್ ಮಾಡಬೇಕು. ಈವನ್ ಆಗಿ ಎಲ್ಲ ಕಡೆನೂ ಸಾಂಬಾರ್ ಪುಡಿ ಮಸಾಲ ನೀಟಾಗಿ ಸ್ಪ್ರೆಡ್ ಮಾಡಿರಬೇಕು. ಈಗ ನೋಡಿ, ಇಷ್ಟು ಚೆನ್ನಾಗಿ ಹಾಕೊಂಡು ತವಾ ಇಟ್ಟಿದ್ದೀನಿ. ಇಲ್ಲಿ ನಾನು ಒಂದು ಅರ್ಧ ಟೀ ಸ್ಪೂನ್ನಷ್ಟು ತುಪ್ಪ ಗ್ರೀಸ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಮಸಾಲೆ ಪುಡಿ ಸ್ಪ್ರಿಂಕಲ್ ಮಾಡಿಟ್ಟಿರೋವಂಥ ಎಗ್ನ ಈ ಥರ ತವಾ ಮೇಲೆ ಹಾಕ್ತಾ ಇದ್ದೀನಿ. ಈಗ ಈ ಎಗ್ ಮತ್ತು ಮಸಾಲ ಏನಿದೆ ಅದು ತುಪ್ಪದಲ್ಲೇ ಫ್ರೈ ಆಗುತ್ತೆ. ಈಗ ಒಂದು ಕೋಟ್ ಈ ಥರ ತುಪ್ಪನ ನಾನು ಮತ್ತೆ ಮೊಟ್ಟೆ ಮೇಲೆ ಗ್ರೀಸ್ ಮಾಡ್ತಾ ಇದ್ದೀನಿ. ಮತ್ತು ನಾವು ತೊಗೊಂಡಿರುವಂಥ ಸಾಂಬಾರು ಪುಡಿ ಸ್ಪ್ರಿಂಕಲ್ ಮಾಡ್ತಾ ಇದ್ದೀನಿ. ಈಗ ಒಂದು ನಿಮಿಷ ನಾವು ರೋಸ್ಟ್ ಮಾಡಿಕೊಂಡು ಮತ್ತೆ ಈ ಥರ ಎಗ್ಗಳನ್ನ ಫ್ಲಿಪ್ ಮಾಡ್ಕೋಬೇಕು. ಸಾಕು, ತುಂಬ ಮಸಾಲೆ ಅಥವಾ ತುಂಬ ಸ್ಪೈಸಿ ಬೇಡ ಅಂದರೆ ಈಗ ಒಂದು ನಿಮಿಷ ನಾವು ರೋಸ್ಟ್ ಮಾಡಿ ಸೈಡ್ಗೆ ತೆಗೆದಿಟ್ಕೊಂಬಿಡೋಣ, ರೆಸಿಪಿ ಆಗೋಗುತ್ತೆ. ಆದರೆ ಸ್ವಲ್ಪ ಸ್ಪೈಸಿ ಇಷ್ಟಪಡೋರು ಇನ್ನೂ ಒಂದು ಕೋಟ್ ಮಾಡ್ಕೋಬೇಕು. ನೋಡಿ, ಈ ಥರ ಮತ್ತೆ ಅರ್ಧ ಟೀ ಸ್ಪೂನಷ್ಟು ಈ ಥರ ತುಪ್ಪನ ಮೇಲ್ಗಡೆ ಗ್ರೀಸ್ ಮಾಡಿಕೊಂಡು ಮತ್ತೆ ನಾವು ಮಾಡಿಟ್ಕೊಂಡಿರುವಂಥ ಮಸಾಲೆ ಪುಡಿನ ಸ್ಪ್ರಿಂಕಲ್ ಮಾಡಬೇಕು ಈವನ್ ಆಗಿ. ನಾನು ಆಗಲೇ ಹೇಳಿದೆ, ತುಂಬ ಸ್ಪೈಸಿ ಬೇಡ ಅಂದರೆ ನೀವು ಈ ಮೆಥಡ್ ಸ್ಕಿಪ್ ಮಾಡ್ಬೋದು. ಈಗ ಮತ್ತೆ ಈ ಥರ ಫ್ಲಿಪ್ ಮಾಡಿ ಬರೀ ಒಂದೇ ಒಂದು ನಿಮಿಷ ಲೋ ಫ್ಲೇಮಲ್ಲಿ ನಾವು ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಇಷ್ಟೇ ಫ್ರೆಂಡ್ಸ್, ರೆಸಿಪಿ ಆಗೇ ಹೋಯ್ತು. ನಾನು ಹೇಳಲಿಲ್ವಾ, ತುಂಬ ಬೇಗ ಆಗುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತುಂಬ ಎಂಜಾಯ್ ಮಾಡಿಕೊಂಡು ತಿಂತಾರೆ. ಇದನ್ನ ನೀವು ಸ್ನ್ಯಾಕ್ಸ್ ಆಗನ್ನ ಕೊಡ್ಬೋದು ಅಥವಾ ಸೈಡ್ ಡಿಶ್ ಆಗನ್ನ ಕೊಡ್ಬೋದು. ಫೈನಲ್ ಆಗಿ ನಾವು ಚಾಪ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಹಾಕಿ ನೋಡಿ, ಮತ್ತೊಮ್ಮೆ ಈ ಥರ ಫ್ಲಿಪ್ ಮಾಡಿ ಬಿಸಿ ಬಿಸಿ ಮಕ್ಕಳಿಗೆ ಸರ್ವ್ ಮಾಡೋದು ಅಥವಾ ಮನೆಯವ್ರಿಗೆ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ.
ಇದಾಗಿತ್ತು ಇವತ್ತಿನ ಎಗ್ ತವಾ ಫ್ರೈ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿ ಬರುತ್ತೆ, ತುಂಬ ಸಿಂಪಲ್ ಆಗಿದೆ, ಸಿಕ್ಕಾಬಟ್ಟೆ ಈಸಿ ಕೂಡ. ಆ್ಯಂಡ್ ಮಕ್ಕಳು ಎಲ್ಲರೂ ತುಂಬ ಇಷ್ಟಪಟ್ಟು ತಿನ್ನುವಂಥ ಎರಡು ರೆಸಿಪಿ ಇವತ್ತು ನಾನು ನಿಮಗೆ ತೋರಿಸಿದ್ದೀನಿ. ನೀವು ಈ ರೆಸಿಪಿ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತೆಲ್ಲ ಯಾರ್ಯಾರು ನನ್ನ ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಮಾಡೋ ಎಲ್ಲ recipe videos, vlog videos notification ನಿಮಗೆ ಸಿಗುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.